ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಪ್ರಕೃತಿದತ್ತವಾದ ವಸ್ತು ಉಪಯೋಗಿಸಿ ಪ್ರಾಣಶಕ್ತಿ ಹೆಚ್ಚಿಸುವ ಕ್ರಿಯೆ, ಡಾಕ್ಟರ್ ವಾದಿರಾಜ್. ವಿದ್ಯಾವಂತರಾಗಿ ಕೀರ್ತಿ ತನ್ನಿ, ಶಿಕ್ಷಣ ಅಭಿವೃದ್ಧಿಗೆ ಆದ್ಯತೆ, ಎಸ್ ಟಿ ಎಸ್. ಸಿ ಕೆ ರಾಮಮೂರ್ತಿ ನೇತೃತ್ವದಲ್ಲಿ ರಕ್ಷಾ ಫೌಂಡೇಶನ್ನಿಂದ ಸಮಾರಂಭ. ಪ್ರಕೃತಿದತ್ತವಾದ ವಸ್ತುಗಳನ್ನು ಉಪಯೋಗಿಸಿ ಮನುಷ್ಯನಲ್ಲಿರುವ ಪ್ರಾಣಶಕ್ತಿ ಹೆಚ್ಚಿಸುವ ಮೂಲಕ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸಿ ಆರೋಗ್ಯವಂತರನ್ನಾಗಿಸುವ ಕ್ರಮದ ಹಿನ್ನೆಲೆಯಲ್ಲಿ ಕೇಂದ್ರೀಯ ಯೋಗ ಅನುಸಂಧಾನ ಸಂಸ್ಥಾನವನ್ನು ಮಂಡ್ಯ ಜಿಲ್ಲೆಯ ನಾಗಮಂಗಲದ ಬಳಿ ಸ್ಥಾಪಿಸಲಾಗಿದೆ ಎಂದು ನೋಡಲ್ ಅಧಿಕಾರಿ ಡಾಕ್ಟರ್ ವಾದಿರಾಜ್ ತಿಳಿಸಿದರು. ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಹಮ್ಮಿಕೊಂಡಿದ್ದ ಯೋಗ ದಿನಾಚರಣೆಯಲ್ಲಿ ಸಂಸ್ಥೆಯ ಕುರಿತು ವಿವರಗಳನ್ನು ನೀಡುತ್ತಿದ್ದರು.
ನಾವು ಇವತ್ತು ಈ ಒಂದು ಸುಂದರವಾದಂತಹ ಪರಿಸರದಲ್ಲಿ ಇರ್ತಕ್ಕಂತಹ ಈ ಕೇಂದ್ರೀಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಅನುಸಂಧಾನ ಸಂಸ್ಥೆ, ಅಂದ್ರೆ ಇದು ಕೇಂದ್ರೀಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಅನುಸಂಧಾನ ಸಂಸ್ಥಾನ ಅಂತ ಹೇಳ್ಬಿಟ್ಟು ನಮ್ಮ ಮೇನ್ ಆಫೀಸು ನವದೆಹಲಿಯಲ್ಲಿ ಇರ್ತಕ್ಕಂಥದ್ದು. ಇದು ಆಯುಷ್ ಮಂತ್ರಾಲಯ ಭಾರತ ಸರ್ಕಾರದ ಕೆಳಗೆ ಬರ್ತಕ್ಕಂಥದ್ದು. ಇದು ಮುಖ್ಯವಾಗಿ ಇಲ್ಲಿ ಇನ್ನೂರು ಹಾಸಿಗೆ ಉಳ್ಳಂತಹ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಆಸ್ಪತ್ರೆ ಆಗಿದ್ದು, ಅದರ ಜೊತೆ ಜೊತೆಗೆ ಸಂಶೋಧನಾ ಕೇಂದ್ರವನ್ನು ಸಹ ನಾವು ಇಲ್ಲಿ ಸ್ಥಾಪಿಸಿರ್ತಕ್ಕಂಥದ್ದು.
ಅಂದ್ರೆ ಇದರ ಮೇನ್ ಉದ್ದೇಶ ಏನಂತಂದ್ರೆ, ಜನಗಳಿಗೆ ಭಾರತೀಯ ಪದ್ಧತಿಯಾದಂತಹ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಏನು ಯಾವ ಮಾತ್ರೆ ಅಥವಾ ಗುಳಿಗೆಗಳನ್ನು ಕೊಡದಲ್ಲೇ, ಮೆಡಿಸಿನ್ಸ್ ಅನ್ನ ಕೊಡದಲ್ಲೇ ಪ್ರಕೃತಿದತ್ತವಾದಂತಹ ವಸ್ತುಗಳನ್ನೇ ಉಪಯೋಗಿಸಿಕೊಂಡು ನಮ್ಮ ಶರೀರದಲ್ಲೇ ಇರ್ತಕ್ಕಂತಹ ಪ್ರಾಣಶಕ್ತಿ ಅಥವಾ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚುಪಡಿಸಿ ಬರ್ತಕ್ಕಂತಹ ರೋಗಗಳನ್ನ ತಡೆದುಕೊಳ್ಳುವ ಮೂಲಕ ಅಥವಾ ಅದನ್ನ ಗುಣಪಡಿಸುವಂತಹ ಕೆಲಸಗಳನ್ನ ಇಲ್ಲಿ ಮಾಡ್ತಾ ಇರೋದು. ಬರೀ ನಾವು ಹೇಳಿದ್ರೆ ಮಾತ್ರ ಸಾಲದು, ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮಾಡಿದ್ರೆ ಗುಣ ಆಗತ್ತೆ ಅಂತ ಹೇಳಿದ್ರೆ ಸಾಲದು, ಅದಕ್ಕೆ ವೈಜ್ಞಾನಿಕವಾಗಿಯೂ ಸಹ ನಾವು ಎವಿಡೆನ್ಸ್ ಅನ್ನ ಕೊಡ್ಬೇಕಾಗ್ತದೆ. ಆ ಎವಿಡೆನ್ಸ್ ಕೊಡುವ ಉದ್ದೇಶ ಇಟ್ಕೊಂಡೇ ಇಲ್ಲಿ ನಾವು ಸಂಶೋಧನಾ ಕೇಂದ್ರವನ್ನು ಕೂಡ ಶುರು ಮಾಡಿದೀವಿ. ಇಲ್ಲಿ ಸೈಕೋಫಿಸಿಯಾಲಜಿ ಆಗಿರ್ಬೋದು, ನ್ಯೂರೋಫಿಸಿಯಾಲಜಿ ಆಗಿರ್ಬೋದು, ಸ್ಲೀಪ್ ಲ್ಯಾಬ್ ಆಗಿರ್ಬೋದು, ಮಾಲಿಕ್ಯುಲರ್ ಬಯಾಲಜಿ ಆಗಿರ್ಬೋದು, ಎಲ್ಲ ತರಹದ ಸಂಶೋಧನೆಯನ್ನು ಮಾಡ್ತಕ್ಕಂತಹ ಲ್ಯಾಬ್ ಅನ್ನ ನಾವಿಲ್ಲಿ ಶುರು ಮಾಡಿದೀವಿ. ಸೊ ಈ ಯಾರ್ಯಾರು ಬಂದು ಇಲ್ಲಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ತಗೊಳ್ತಾರೆ ಅವರನ್ನೆಲ್ಲದನ್ನು ಕೂಡ ಈ ಸಂಶೋಧನೆಯ ಮೂಲಕ ಅವ್ರಿಗೆ ಎಷ್ಟು ಮಟ್ಟಿಗೆ ಗುಣಮಟ್ಟ, ಅವ್ರಿಗೆ ಎಷ್ಟು ಇಂಪ್ರೂವ್ ಆಯ್ತು, ಎಷ್ಟು ಅವರ ಡಿಸೀಸ್ ಅಲ್ಲಿ ಕಡಿಮೆ ಆಯ್ತು, ಇದನ್ನೆಲ್ಲದನ್ನು ಕೂಡ ನಾವು ಮೆಷರ್ ಮಾಡ್ತಕ್ಕಂಥದ್ದು ಈ ಸಂಸ್ಥೆಯ ಮೂಲ ಉದ್ದೇಶ. ಹಾಗೆ ಇವತ್ತಿನ ದಿವಸಕ್ಕೆ ಬಂದ್ರೆ ನಾವು ಇವತ್ತು ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿವಸವನ್ನ ಆಚರಿಸ್ತಾ ಇದ್ದೇವೆ. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಪ್ರಧಾನಮಂತ್ರಿಗಳಾದಂತಹ ಮಾನ್ಯ ನರೇಂದ್ರ ಮೋದಿ ಅವರು ಯುನೈಟೆಡ್ ನೇಷನ್ಸ್ ಅಲ್ಲಿ ಪ್ರಸ್ತಾವ ಇಟ್ಟಾಗ, ಯಾಕೆಂದ್ರೆ ಯೋಗ ಅಂತಕ್ಕಂಥದ್ದು ಎಲ್ಲರನ್ನು ಒಂದುಗೂಡಿಸ್ತಕ್ಕಂಥದ್ದು. ಸೊ ಹಾಗಾಗಿ ಈ ಮನೋಭಾವನೆಯಿಂದ ಮತ್ತೆ ಸಾಕಷ್ಟು ನಮ್ಮಲ್ಲಿ ಭೇದ ಭಾವಗಳಿರತಕ್ಕಂಥದ್ದು, ದೇಶ ದೇಶಗಳ ಮಧ್ಯೆ ಸಾಕಷ್ಟು ಜಗಳ ಆಗ್ತಾ ಇರ್ತಕ್ಕಂಥದ್ದು, ಕಲಹ ಆಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದೀವಿ. ಅದೆಲ್ಲದನ್ನು ಸರಿಪಡಿಸಿ ಹೊಂದಾಣಿಕೆಯಿಂದ ಹೋಗ್ಬೇಕು ಅಂತಂದ್ರೆ ಮೊದಲು ನಮ್ಮ ಮನಸ್ಥಿತಿಯನ್ನ ನಾವು ಉತ್ತಮ ಪಡಿಸ್ಕೊಳ್ಬೇಕು. ಯಾವಾಗ ನಾವು ನಮ್ಮ ಮನಸ್ಸಿನ ಗುಣಮಟ್ಟವನ್ನ ಉದಾರ ಮಾಡ್ಕೊಳ್ತೀವಿ ಆವಾಗ ಸ್ನೇಹ ಬೆಳೆಯುತ್ತೆ, ಬಾಂಧವ್ಯ ಬೆಳೆಯುತ್ತೆ, ನಾವೆಲ್ಲರೂ ಕೂಡ ಒಂದಾಗಿ ಬಾಳಬಹುದು ಅಂತ ಹೇಳ್ಬಿಟ್ಟು ಅಂತ. ಸೊ ಹಾಗಾಗಿ ಈ ಸಾಫ್ಟ್ ಪವರ್ ಅನ್ನ, ಯೋಗ ಅಂತಕ್ಕಂಥ ಈ ಸಾಫ್ಟ್ ಪವರ್ ಅನ್ನ ಯೂಸ್ ಮಾಡಿಕೊಂಡು ನಾವು ಎಲ್ಲರನ್ನು ಒಟ್ಟಿಗೆ ಗೂಡಿಸ್ಬೋದು ಅಂತ ಹೇಳ್ಬಿಟ್ಟು, ಅದೇ ನಮ್ಮ ಭಗವದ್ಗೀತೆನಲ್ಲೂ ಹೇಳಿರ್ತಕ್ಕಂಥದ್ದು ವಸುದೈವ ಕುಟುಂಬಕಂ, ಅಂದ್ರೆ ನಾವೆಲ್ಲರೂ ಕೂಡ ಒಂದೇ ಬಂಧುಗಳು ಅಂತ ಹೇಳ್ಬಿಟ್ಟು ಅಂತ. ಸೊ ಈ ಮೂಲ ಉದ್ದೇಶವನ್ನ ಅವರು ಪ್ರಸ್ತಾಪಿಸಿದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೂರ ಎಪ್ಪತ್ತೇಳು ರಾಷ್ಟ್ರಗಳು ಸಮ್ಮತವನ್ನ ಕೊಟ್ಟು ಹೌದು ಈ ಯೋಗ ದಿವಸವನ್ನ ನಾವು ಆಚರಿಸೋಣ ಅಂತ ಹೇಳ್ಬಿಟ್ಟು.
ಈ ದಿನ ಏನು?
ಯಾಕೆ ಆಚರಿಸ್ಬೇಕು ಅಂದ್ರೆ ಇದನ್ನ ಸಮ್ಮರ್ ಸಾಲ್ಟೈಸ್ ಅಂತ ಕರಿತೀವಿ ನಾವು. ಅಂತಂದ್ರೆ ಇಂದಿನ ದಿವಸ ಹಗಲು ಜಾಸ್ತಿ ಇರ್ತಕ್ಕಂಥದ್ದು. ಮತ್ತೆ ನಮ್ಮ ಭಾರತ ದೇಶದಲ್ಲಿ ನೋಡ್ಕೊಂಡ್ರೆ ಹಿಂದೆ ಹಿಂದಿನ ಕಾಲದಲ್ಲಿ ಇವತ್ತಿಂದ ಅಭ್ಯಾಸಗಳು ಶುರು ಮಾಡ್ತಾ ಇದ್ರು.
ಹಾಗಾಗಿ ಇದು ಒಂದು ಶ್ರೇಷ್ಠ ದಿನ ಆಗಿರೋದ್ರಿಂದ ಜೂನ್ ಇಪ್ಪತ್ತೊಂದನ್ನೇ ಯೋಗ ದಿವಸವಾಗಿ ನಾವು ಶುರು ಮಾಡಿರೋದು. ಮತ್ತು ಈ ಸತಿಯ ಥೀಮ್ ಪ್ರತಿ ಒಂದು ಅಂದ್ರೆ ಎರಡ್ ಸಾವಿರದ ಹದಿನೈದರಿಂದ ನಾವು ಎವ್ರಿ ಇಯರ್ ಪ್ರತಿ ವರ್ಷನೂ ಕೂಡ ಯೋಗ ದಿವಸವನ್ನ ಆಚರಿಸ್ತಾ ಬಂದಿರೋದು ವಿತ್ ಒನ್ ಒಂದು ಥೀಮ್. ಈ ವರ್ಷದ ಥೀಮ್ ಏನು ಅಂತಂದ್ರೆ yoga for self and society, ಮತ್ತೆ ನಮಗೂ ಹಾಗೂ ಸಮಾಜಕ್ಕಾಗಿ ಯೋಗ ಅಂತ ಹೇಳ್ಬಿಟ್ಟು ಅಂತ. ನಾನು ಹೇಳ್ದ ಹಾಗೇನೆ ಮೊದಲು ನಾವು ಬದಲಾದರೆ ಮಾತ್ರ ಸಮಾಜವನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಹಾಗಾಗಿ ಯೋಗ ಅಂತಕ್ಕಂಥದ್ದು ಮೊದಲು ನಮ್ಮಿಂದನೇ ಶುರುವಾಗ್ಲಿ ಅಂತ ಹೇಳ್ಬಿಟ್ಟು ಮೊದಲು ನಾವು ಬದಲಾಗೋಣ, ಅದೇ ತರ ನಾವು ಬದಲಾದ ನಂತರ ಸಮಾಜವನ್ನು ಕೂಡ ನಾವು ಬದಲಾಯಿಸೋಣ ಅಂತಕ್ಕಂತಹ ಒಂದು ಥೀಮ್ ಅನ್ನ ಇಟ್ಕೊಂಡು ಈ ವರ್ಷ ನಾವು yoga for self and society ಅಂತ ಥೀಮ್ ಅನ್ನ ಇಟ್ಕೊಂಡು ಈ ವರ್ಷ ನಾವು ಯೋಗಾಭ್ಯಾಸವನ್ನ ಮಾಡ್ತಾ ಇದ್ದೀವಿ. ಈ ವರ್ಷ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಯೋಗಾಭ್ಯಾಸವನ್ನ ಕಾಶ್ಮೀರದಲ್ಲಿ ಆ ಹಮ್ಮಿಕೊಂಡಿದ್ದಾರೆ ಈ ವರ್ಷ. ಯಾಕೆ ಅಂತಂದ್ರೆ ನಮ್ಗೆಲ್ಲರಿಗೂ ಗೊತ್ತು ಕಾಶ್ಮೀರದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ. ಆ ಕಾಶ್ಮೀರವನ್ನು ಕೂಡ ನಾವು ಬದಲಾವಣೆ ಮಾಡಿ ಒಂದಾಗಬೇಕು ಅಂತಂದ್ರೆ ನಮ್ಮ ಮನಸ್ಸಿನ ಗುಣಮಟ್ಟವನ್ನ ನಾವು ಉತ್ತಮಗೊಳಿಸ್ಕೊಳ್ಬೇಕು. ಯೋಗದ ಮೂಲಕ ಆ ಮನಸ್ಸಿನ ಗುಣಮಟ್ಟವನ್ನ ಉತ್ತಮಗೊಳಿಸ್ಕೊಂಡು ನಾವೆಲ್ಲರೂ ಕೂಡ ಒಟ್ಟಾಗಿ ಸಹಬಾಳ್ವೆಯಿಂದ ಬಾಳೋಣ ಅನ್ನೋ ಒಂದು ಮುಖ್ಯ ಕಾರಣ ಈ ಯೋಗವನ್ನ ಇಟ್ಕೊಳ್ತಾ ಇರ್ತಕ್ಕಂಥದ್ದು. ನಮ್ಮ ಜೊತೆ ಇರ್ತಕ್ಕಂಥವ್ರು ಸಿದ್ದಪ್ಪ ನರಗಟ್ಟಿ ಅಂತವ್ರು. ಇವರು ಮುಖ್ಯ ಇಲ್ಲಿ ಯೋಗ ಥೆರಪಿಸ್ಟ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಡಾಕ್ಟರ್ ನಿತೇಶ್ ಅವರು ರಿಸರ್ಚ್ ಆಫೀಸರ್ ಆಗಿ ಕೆಲಸ ಮಾಡ್ತಿರ್ತಕ್ಕಂಥದ್ದು. ಇಷ್ಟು ನಾವೆಲ್ಲ ಸೇರಿ ಈ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯನ್ನ ವೈಜ್ಞಾನಿಕವಾಗಿ ಇದರ ಉಪಯೋಗಗಳನ್ನ ಜನಕ್ಕೆ ತಿಳಿಸ್ತಕ್ಕಂಥದ್ದು ಮತ್ತು ಅವರಿಗೆಲ್ಲರಿಗೂ ಸೇವೆ ಕೊಡ್ಲಿಕ್ಕೋಸ್ಕರ ಈ ಸಂಸ್ಥೆಯನ್ನ ಶುರು ಮಾಡಿರ್ತಕ್ಕಂಥದ್ದು. ದಯಮಾಡಿ ಎಲ್ಲರೂ ಬನ್ನಿ, ಸಹಕರಿಸಿ, ನಮಗೆ ಸಹ ಸಹಾಯವನ್ನು ನೀಡಿ ಅಂತ ಕೇಳ್ಕೊಳ್ತೀವಿ.
ವಿದ್ಯಾರ್ಥಿಗಳು ಕಲಿಕೆಗೆ ಅವಕಾಶವಿದ್ದು ಅದನ್ನು ಉಪಯೋಗಿಸಿಕೊಂಡು ತಂದೆ ತಾಯಿಗಳಿಗೆ ರಾಜ್ಯಕ್ಕೆ ಕೀರ್ತಿ ತರುವಂತಹ ಆಗಬೇಕು ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಕರೆ ನೀಡಿದರು. ಕೆಂಗೇರಿ ಉಪನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, ಎನ್ ಎಸ್ ಎಸ್ ಹಾಗೂ ರೆಡ್ ಕ್ರಾಸ್ ಚಟುವಟಿಕೆಗಳ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಯಶವಂತಪುರ ಕ್ಷೇತ್ರದಲ್ಲಿ ಶಿಕ್ಷಣದ ಅಭಿವೃದ್ಧಿಗೆ ತಾವು ಮೊದಲ ಆದ್ಯತೆ ನೀಡಿರುವುದಾಗಿ ಸೋಮಶೇಖರ್ ತಿಳಿಸಿದರು.
ಆತ್ಮೀಯರಲ್ಲೊಬ್ಬರಾದಂಥ ಲಕ್ಷ್ಮೀನಾರಾಯಣರವರು ಮೊಟ್ಟ ಮೊದಲ ಬಾರಿಗೆ welcome ಮಾಡ್ತಕ್ಕಂಥ ಸಂದರ್ಭ, ಸುಂದರವಾದ ಮಲ್ಲಿಗೆ ಹೂವಿನ ಹಾರ ಹಾಕಿದಾಗಲೇ ನನಗೆ ಸ್ವಲ್ಪ ಅನುಮಾನ. ಯಾಕೆಂದ್ರೆ ಸುಮಾರು ವರ್ಷಗಳ ಕಾಲ ಇಲ್ಲಿ ಬರ್ತಾನೆ ಇದ್ದೀನಿ, ಯಾವತ್ತೂ ಮಲ್ಲಿಗೆ ಹಾರವನ್ನು ಹಾಕಿ ಅವರು ಸ್ವಾಗತ ಮಾಡಿದಂಥ ನಿದರ್ಶನ ಇಲ್ಲ.
ಆಗಲೇ ನಂದು ಒಂದು ಸೆನ್ಸು ಹೇಳ್ತಾ ಇತ್ತು, ಏನೋ ಭಾರಿ ಬೇಡಿಕೆ ಇದೆ. ಆ ಬೇಡಿಕೆಯಿಂದ ಆಮೇಲೆ ನನಗೆ ಗೊತ್ತಾಯಿತು. ಶಿಕ್ಷಣ ಕ್ಷೇತ್ರಕ್ಕೆ ನಾನು ಮೊದಲನೇ ಆದ್ಯತೆಯನ್ನು ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೇನೆ. ಸರ್ಕಾರಿ ಶಾಲೆಗಳು ಎಲ್ಲೆಲ್ಲಿದೆ ಅಲ್ಲೆಲ್ಲವನ್ನ ರಿಪೇರಿ ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸನ ಕೂಡ ಮಾಡಿಕೊಂಡು ಬರ್ತಾ ಇದ್ದೇನೆ. ಶಿಕ್ಷಣ ಇದ್ದರೆ ಎಲ್ಲಿ ಬೇಕಾದರೂ ನಾವು ಸರ್ವೈವಲ್ ಆಗಬಹುದು. ಪ್ರಥಮ ದರ್ಜೆ ಕಾಲೇಜ್ ಎಷ್ಟೋ ಜನಕ್ಕೆ ಗೊತ್ತಿದೆ, ಅವರ ಸ್ವಂತ ಕಾಲೇಜ್ಗೆ ತೊಂದರೆ ಆಗ್ತಕ್ಕಂಥದ್ದು ಇದೆ ಅಂತಕ್ಕಂಥದ್ದನ್ನ ದೃಷ್ಟಿ ಇಟ್ಟು ಆ ಕಾಲೇಜನ್ನ ನಾವು ಮಾಡ್ಲಿಕ್ಕೆ ಆಗ್ಲಿಲ್ಲ, ಆ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಐದು ಎಕರೆ ತೆಗೆದುಕೊಂಡು ಅಲ್ಲಿ ಪ್ರಥಮ ದರ್ಜೆ ಕಾಲೇಜು ಕಟ್ಟಲೇಬೇಕು ಅಂತಕ್ಕಂಥದ್ದು ಒಂದು ಕೋಟಿ ಹಣವನ್ನು ಕೂಡ ಈಗ ಆಲ್ರೆಡಿ ಬಿಡುಗಡೆಯನ್ನು ಕೂಡ ಮಾಡಿದ್ದಾರೆ. ಅನ್ಎಕ್ಸ್ಪೆಕ್ಟೆಡ್ ನಾನು ಬೇರೆ ಒಂದು ಫೈರ್ ಸ್ಟೇಷನ್ಗೆ ಜಾಗ ನೋಡ್ತಕ್ಕಂಥ ಸಂದರ್ಭದಲ್ಲಿ ಸರ್ ಬಲಭಾಗದಲ್ಲಿ ನಾಲ್ಕೂವರೆ ಎಕರೆ ಜಮೀನು ಸಿ ಎ ಜಾಗ ಇದೆ, ಅದು ಗೌರ್ಮೆಂಟ್ ಕಾಲೇಜ್ ಅಂತಕ್ಕಂಥದ್ದು ರಿಸರ್ವ್ ಇದೆ, ಅದರಿಂದ ಅದನ್ನ ಪ್ರಥಮ ದರ್ಜೆ ಕಾಲೇಜ್ ಮಾಡಿಕೊಂಡ್ರೆ ಅನುಕೂಲ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಆ ಉಲ್ಲಾಳಲ್ಲಿ ಏನು ಐದು ಎಕರೆ ಸ್ಯಾಂಕ್ಷನ್ ಆಗಿದೆ, ಎಲ್ಲ ಫಾರ್ಮಾಲಿಟೀಸ್ ಮುಗ್ದಿದೆ, ಆದರೂ ಅದು ದೂರ ಆಗ್ತದೆ, ಇಲ್ಲ ಅದು ಹತ್ರ ಆಗ್ತದೆ. ಯಾಕೆಂದರೆ ಕೆಂಗೇರಿಗೆ ಬರ್ತಕ್ಕಂಥ ಸಾವಿರಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರ್ಬೇಕಾದ್ರೆ ಈ ಕೆಂಗೇರಿಗೆ ಎಲ್ಲ ಥರದ ಫೆಸಿಲಿಟಿ ಅನುಕೂಲ ಬಂದು ಹೋಗ್ತಕ್ಕಂಥ ಅನುಕೂಲ ಇದೆ ಅಂತಕ್ಕಂಥದ್ದು ಅಧ್ಯಾಪಕರು ವೃಂದದವರು ಚೆನ್ನಾಗಿದ್ದಾರೆ ಅಂತ ಕಾರಣದಿಂದ ಇವತ್ತು ಇಷ್ಟು ಜನ ಇಲ್ಲಿ ಅಡ್ಮಿಷನ್ ಆಗ್ತಾ ಇದ್ದಾರೆ. ನಾನು ಲಕ್ಷ್ಮೀನಾರಾಯಣರವರು ಏನು ಹೇಳ್ತಾರೆ ಅದನ್ನೆಲ್ಲ ನೂರಕ್ಕೆ ನೂರು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬಂದಿದ್ದೇನೆ. ಕಾರಣ ಅವರ ಒಂದು ಟೀಮ್, ಬೇರೆ ಬೇರೆ ರಾಜಕಾರಣ ನೋಡ್ತಾ ಇದ್ದೇನೆ, ಬಟ್ ನಮ್ಮ ಇಲ್ಲಿ ಎಲ್ಲೂ ಕೂಡ ಒಂದೇ ಒಂದು ಸಣ್ಣ ರಾಜಕಾರಣದ ಗೆಳೆ ಗೆರೆನೂ ಕೂಡ ಕಾಣ್ತಾ ಇಲ್ಲ. ಆದ್ರಿಂದ ಅವ್ರು ಏನ್ ಹೇಳ್ತಾರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈಗ ನಾಲ್ಕು ರೂಮ್ ಕಟ್ತಾ ಇದ್ದಾರೆ, ನಾಲ್ಕು ರೂಮ್ ಮೇಲೆ ಶೀಟ್ ಹಾಕಿ ಕೊಡಬೇಕು ಅಂತಕ್ಕಂಥದ್ದಿದೆ. ಶೀಟ್ ಹಾಕಕ್ಕೆ ಆಲಯದೇ ನಮ್ಮ ಇಲ್ಲಿ ಕುಂತವನೇ ಬಾಬು, ಅವನು ಲಕ್ಷ್ಮೀನಾರಾಯಣರಿಗೆ ಹಿಂದೆ ಹೇಳಿರ್ತಾನೆ, ನೀವು ಬಂದು ಪಬ್ಲಿಕಲ್ಲಿ ಹೇಳ್ಬಿಟ್ರೆ ನಮ್ಮ ಶಾಸಕರು ಒಪ್ಕೋತಾರೆ ಸರ್ ಅಂತ ಹೇಳಿರ್ತಾನೆ ಬಹುಶಃ. ಅದಕ್ಕೆ ನಮ್ಮ ಲಕ್ಷ್ಮೀನಾರಾಯಣರು ಅವನ ಮುಂದೆನೆ ಕುಣಿಸಿ ಅಲ್ಲಿ ಹೇಳ್ತಿದ್ದಾರೆ. ಸಾಮಾನ್ಯವಾಗಿ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ದೃಷ್ಟಿ. ನಾನು ರಾಮನಗರ ಜಿಲ್ಲೆಯವನು. ನನ್ನ ಮನೆಯಿಂದ ನಾನು ಪಿ ಯು ಸಿಗೆ ಬರಬೇಕಾದ್ರೆ ನಾಲ್ಕು ಕಿಲೋಮೀಟ್ರು ನಡ್ಕೊಂಡು ಬರಬೇಕಾಗಿತ್ತು. ಬಸ್ಸು ಆ ಟೈಮಿಗೆ ನಮಗೆ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ನಮಗೆಲ್ಲೋ ಆದಂಥ ಅನಾನುಕೂಲ ಈಗಿನ ಮಕ್ಕಳುಗಳಿಗೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನನ್ನ ಕ್ಷೇತ್ರದಲ್ಲಿ ಮೊದಲನೇ ಪ್ರಿಫರೆನ್ಸ್. ಅದು ಇನ್ನೂ ಮೂವತ್ತು ನಲವತ್ತು ಪರ್ಸೆಂಟು ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದಿದೆ. ಬಟ್ ಬಂದಂಥ ಅನುದಾನ ಎಲ್ಲವನ್ನು ಬಹುತೇಕ ಸರ್ಕಾರಿ ಶಾಲೆನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾ ಇದ್ದೇನೆ. ಇವತ್ತು ಡಿಗ್ರಿ ತಮ್ಮದೆಲ್ಲ ಮುಗಿದಿದೆ, ಮುಗಿಯೋ ಕಾಲ ಬರ್ತಾ ಇದೆ. ಯಾರು ನೋಡಿದ್ರು ಇವತ್ತು.
ಗಣ್ಯಾತಿ ಗಣ್ಯರನ್ನ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೆಂಗೇರಿ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತೀನಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ಕ್ರೀಡಾ N S S Rangers and Rovers ಹಾಗೂ ರೆಡ್ ಕ್ರಾಸ್ ಚಟುವಟಿಕೆಗಳ ಸಮಾರೋಪ ಸಮಾರಂಭ. ದಯಮಾಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಲ್ಲಿ ಕೂತ್ಕೊಳ್ಳಿ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು ಹಾಗೂ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂತಹ ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಸರ್ ಅವರು ಈ ಸಮಾರಂಭದ ಉದ್ಘಾಟನೆಯನ್ನ ಮಾಡೋದಕ್ಕೆ ಬಂದಿದ್ದಾರೆ. ಸನ್ಮಾನ್ಯ ಮಾಜಿ ಸಚಿವರು ಮತ್ತು ಶಾಸಕರು ಆಗಿರ್ತಕ್ಕಂತಹ ಎಸ್ ಟಿ ಸೋಮಶೇಖರ್ ಸರ್ ಅವರ ಸಹಕಾರದಿಂದ ನಮ್ಮ ಕಾಲೇಜು ಈ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಇವರನ್ನ ನಾನು ಒಂದು ಮಾತಲ್ಲಿ ಹೇಳ್ಬಹುದು ಅಂದ್ರೆ, ದಣಿವರಿಯದ ಜನನಾಯಕ, ದಣಿವರಿಯದ ಜನನಾಯಕ ನಮ್ಮ ಎಸ್ ಟಿ ಸೋಮಶೇಖರ್ ಸರ್. ಯಾಕೆ ಅಂದ್ರೆ ಯಶವಂತಪುರ ಕ್ಷೇತ್ರದ ಅಭಿವೃದ್ಧಿಯೊಂದೇ ನನ್ನ ಗುರಿ, ಇದರ ಅಭಿವೃದ್ಧಿ ಮಾಡಬೇಕು. ರಸ್ತೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಹೆರಿಗೆ ಆಸ್ಪತ್ರೆ ಆಗ್ಬೋದು, ಈ ಪ್ರತಿ ಒಂದು ವಿಭಾಗದಲ್ಲಿಯೂ ಕೂಡ ಮೇಲ್ಸೇತುವೆಗಳನ್ನ ಇಲ್ಲಿಗೆ ತರ್ತಿ ತಂದಿರ್ತಕ್ಕಂಥದ್ದಾಗ್ಬೋದು, ಅಗ್ನಿಶಾಮಕ ಠಾಣೆ ಆಗ್ಬೋದು, ಇನ್ನೂರು ಹಾಸಿಗೆಯುಳ್ಳಂತಹ ಹೆರಿಗೆ ಆಸ್ಪತ್ರೆ ಆಗ್ಬೋದು, ಎಲ್ಲಕ್ಕಿಂತ ಮುಖ್ಯವಾಗಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ತುಂಬಾ ವಿಶಾಲವಾಗಿರ್ತಕ್ಕಂಥ ಒಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಇದು. ಇಂಥದ್ದೊಂದು ಕ್ಷೇತ್ರದಲ್ಲಿ ನಿರಂತರವಾದ ಸೇವೆಯನ್ನ ಮಾಡಿಕೊಂಡು ನಾನೊಬ್ಬ ಜನ ನಾಯಕ ಅಲ್ಲ, ಜನ ಸೇವಕ ಅಂತ ಹೇಳ್ಕೊಂಡು ಹದಿನೆಂಟು ಗಂಟೆಗಳ ಕಾಲ ನಿರಂತರವಾಗಿ ಕ್ಷೇತ್ರದಲ್ಲೇ ಇರುವ ಕರ್ನಾಟಕದ ಯಾರಾದರೂ ಒಬ್ಬರು ಶಾಸಕರಿದ್ರೆ ಅದು ನಮ್ಮ ಎಸ್ ಟಿ ಸೋಮಶೇಖರ್ ಸರ್ ಅಂತ ಹೇಳ್ಕೊಳ್ಳೋದಕ್ಕೆ.
ಆಯ್ಕೆಯಾಗಿ ತಿರುಪತಿಯ ಪದ್ಮಾವತಿ ಮಹಿಳಾ ವಿಶ್ವವಿದ್ಯಾಲಯ ಆಯೋಜಿಸಿದ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾಲಯದ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದಾರೆ. ಪ್ರಥಮ ವರ್ಷದ ಬಿ ಬಿ ಎ ವಿದ್ಯಾರ್ಥಿಯಾದ ತೇಜಸ್ವಿನಿ ಎಸ್ ಎಂ ಬೆಂಗಳೂರು ವಿಶ್ವವಿದ್ಯಾನಿಲಯದ ಮಹಿಳಾ ಕಬಡ್ಡಿ ತಂಡಕ್ಕೆ ಆಯ್ಕೆಯಾಗಿದ್ದು, ಹಲಗಪ್ಪ ವಿಶ್ವವಿದ್ಯಾಲಯ ಏರ್ಪಡಿಸಿದ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾಲಯದ ಪಂದ್ಯಾವಳಿಯಲ್ಲಿ ಭಾಗವಹಿಸಿರುತ್ತಾರೆ. ದಿನಾಂಕ ಇಪ್ಪತ್ನಾಲ್ಕು ಐದು ಇಪ್ಪತ್ನಾಲ್ಕರಂದು ನಮ್ಮ ಕಾಲೇಜಿನ ಆಟದ ಮೈದಾನದಲ್ಲಿ ವಾರ್ಷಿಕ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕ್ರೀಡಾಕೂಟಗಳನ್ನು ಯಶಸ್ವಿಗೊಳಿಸಿದ್ದಾರೆ. ಕಾಲೇಜಿನ ಎಲ್ಲ ಅಧ್ಯಾಪಕರನ್ನೊಳಗೊಂಡ ಈ ಕ್ರೀಡಾಕೂಟ ಎಲ್ಲರನ್ನೂ ತುಂಬ ಚೆನ್ನಾಗಿ ರಿಜುವನೇಟ್ ಮಾಡ್ತು ಸರ್. ಎನ್ ಎಸ್ ಎಸ್ ವರದಿ. ನಮ್ಮ ಕಾಲೇಜಿನ ಎನ್ ಎಸ್ ಎಸ್ ಘಟಕವು ಅತ್ಯಂತ ಸಕ್ರಿಯವಾಗಿದ್ದು, ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ಪ್ರತಿ ವಾರ ಕಾಲೇಜಿನ ಆವರಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಶ್ರಮದಾನದ ಭಾಗವಾಗಿ ಹಮ್ಮಿಕೊಳ್ಳಲಾಗುತ್ತದೆ. ದಿನಾಂಕ ಹದಿನಾ ಹನ್ನೊಂದು ನಾಲ್ಕು ಇಪ್ಪತ್ನಾಲ್ಕರಿಂದ ಹದಿನೇಳು ನಾಲ್ಕು ಇಪ್ಪತ್ನಾಲ್ಕರವರೆಗೆ ಒಂದು ವಾರದ ಶಿಬಿರವನ್ನು ಬೆಂಗಳೂರು ವಿಶ್ವವಿದ್ಯಾಲಯದ ಎನ್ ಎಸ್ ಎಸ್ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರಾರ್ಥಿಗಳಿಗೆ ದಿನವೂ ಅವರ ವ್ಯಕ್ತಿತ್ವ ವಿಕಸನವಾಗುವಂತಹ ವಿಶೇಷ ಉಪನ್ಯಾಸಗಳು ಇರುತ್ತಿದ್ದವು. ನಮ್ಮ ಪ್ರಾಂಶುಪಾಲರು ಮತ್ತು ಈ ಸಮಿತಿಯ ಸಂಚಾಲಕರಾದ ಡಾಕ್ಟರ್ ಸರೋಜಮ್ಮ ಇಬ್ಬರೂ ಸೇರಿ ಈ ಶಿಬಿರವನ್ನು ಅತ್ಯಂತ ಯಶಸ್ವಿಗೊಳಿಸಿದರು. ಎನ್ ಎಸ್ ಎಸ್ ಘಟಕವು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಬಗ್ಗೆ ವಿಶೇಷ ಉಪನ್ಯಾಸವನ್ನು ನೀಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಿದ್ದಲ್ಲದೆ ರೋಟರಿ ಸಂಸ್ಥೆಯ ವತಿಯಿಂದ ರಕ್ತದಾನ, ಉಚಿತ ಆರೋಗ್ಯ ತಪಾಸಣೆ ಮತ್ತು ನೇತ್ರ ತಪಾಸಣೆಯ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಿತು. ಈಗ ರೇಂಜರ್ಸ್ ಮತ್ತು ರೋವರ್ಸ್ ವರದಿಯನ್ನು ನೀಡ್ತಾ ಇದ್ದೀನಿ. ನಮ್ಮ ಕಾಲೇಜಿನ
ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕ ಕಂಬದ ರಂಗಯ್ಯ, ಅತಿಥಿ ಗಾಯಕ ಅನಿಲ್ ಕುಮಾರ್ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಲಕ್ಷ್ಮೀನಾರಾಯಣ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿತು. ಜಯನಗರದ ಚಂದ್ರಗುಪ್ತ ಮೌರ್ಯ ಶಾಲಿನಿ ಆಟದ ಮೈದಾನದಲ್ಲಿ ರಕ್ಷಾ ಫೌಂಡೇಶನ್ ವತಿಯಿಂದ ಹನ್ನೆರಡನೇ ವರ್ಷದ ಕರ್ನಾಟಕ ವಿವಿಧ ಶಾಲೆಗಳ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಎರಡು ಲಕ್ಷ ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮ ಮತ್ತು S S L C P U C ಶೇಕಡ ತೊಂಬತ್ತರಷ್ಟು ಅಂಕ ಗಳಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಗದು ಬಹುಮಾನ, ಸನ್ಮಾನ ಮತ್ತು ಅನಾಥಾಶ್ರಮದ ಎರಡು ವಿದ್ಯಾರ್ಥಿಗಳ ದತ್ತು ಸ್ವೀಕಾರ ಮತ್ತು ಸಾರ್ವಜನಿಕರಿಗೆ ಉಚಿತ ಆಂಬುಲೆನ್ಸ್ ಸೇವೆ ಲೋಕಾರ್ಪಣೆ ಸಮಾರಂಭವು ಜಯನಗರ ಶಾಸಕ ಸಿ ಕೆ ರಾಮಮೂರ್ತಿ ನೇತೃತ್ವದಲ್ಲಿ ನಡೆಯಿತು. ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯವನ್ನು ಸಿದ್ಧಗಂಗಾ ಮಠದ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿ, ಲೋಕಸಭಾ ಸದಸ್ಯ ತೇಜಸ್ವಿ ಸೂರ್ಯ, ಚಲನಚಿತ್ರ ನಟ ಕಿಚ್ಚ ಸುದೀಪ್, ಶಾಸಕರಾದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿ ಕೆ ರಾಮಮೂರ್ತಿ, ಶಾಸಕ ಉದಯ ಗರುಡಾಚಾರ್, ಸತೀಶ್ ರೆಡ್ಡಿ, ಮಾಜಿ ಮಹಾಪೌರರಾದ ಎಸ್ ಕೆ ನಟರಾಜ್, ಮಾಜಿ ಬಿಬಿಎಂಪಿ ಮಾಜಿ ಸದಸ್ಯೆ ಶ್ರೀಮತಿ ನಾಗರತ್ನ ರಾಮಮೂರ್ತಿ ಚಾಲನೆ ನೀಡಿದರು. ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿಯವರು ಮಾತನಾಡಿ, ಸಾಮಾಜಿಕ ಸೇವಾ ಸಂಘಟನೆಗಳು ಸಹ ಶಿಕ್ಷಣ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸುತ್ತಿದ್ದಾರೆ. ಅದರ ರಕ್ಷಾ ಫೌಂಡೇಶನ್ ಮಕ್ಕಳ ಶಿಕ್ಷಣದ ಉನ್ನತಿಗಾಗಿ ನೋಟ್ ಪುಸ್ತಕ ವಿತರಿಸುತ್ತಿದ್ದು, ಹತ್ತಾರು ಜನರ ಸೇವೆ ಮಾಡುವುದು ದೇವರ ಕೆಲಸ. ಶಿಕ್ಷಣದಿಂದ ಮಾತ್ರ ಶಕ್ತಿ ಬರುತ್ತದೆ, ಜ್ಞಾನಕ್ಕೆ ಸಮಾನಾದ ಯಾವುದೂ ಇಲ್ಲ. ಸಮಾಜದಲ್ಲಿ ಜ್ಞಾನವಂತರೇ ನಿಜವಾದ ಶ್ರೀಮಂತ. ಸಮಾಜದಲ್ಲಿ ಅವರಿಗೆ ಗೌರವ ಸಿಗುತ್ತದೆ. ಮಕ್ಕಳಿಗೆ ಆಸರೆಯಾಗಿ ರಕ್ಷಾ ಫೌಂಡೇಶನ್ ಶ್ರಮಿಸುತ್ತಿದೆ. ಸರ್ಕಾರಿ ಶಾಲೆಯ ಮಕ್ಕಳು ಪ್ರತಿಭಾವಂತರು, ಅವರಿಗೆ ಪ್ರೋತ್ಸಾಹ ಸಹಕಾರ ನೀಡಬೇಕು. ಪರಿಶ್ರಮ ಪ್ರಯತ್ನವಿರುವ ಎಲ್ಲ ಮಕ್ಕಳು ಪ್ರತಿಭಾವಂತರು ನಿರಂತರ ಪ್ರಯತ್ನದಿಂದ ಸಾಧಕರಾಗಿ ಬೆಳೆಯಬಹುದು ಎಂದು ಹೇಳಿದರು.
ನಟ ಕಿಚ್ಚ ಸುದೀಪ್ ಮಾತನಾಡಿ, ಮಕ್ಕಳ ದೇವರ ಸಮಾನ, ಅವರ ಜೊತೆ ಭಾಗವಹಿಸುವುದು ಸಂತೋಷಕರವಾದ ವಿಷಯ. ಮಕ್ಕಳ ಮಹಿಳೆಯರ ಪ್ರೀತಿ ಗಳಿಸುವುದು, ಅನಾಥರು ಯಾರೂ ಇಲ್ಲ, ಎಲ್ಲರನ್ನೂ ದೇವರು ಕಾಪಾಡುತ್ತಾನೆ. ಮಹಿಳೆಯರು ಪೊಲೀಸ್ ಸೇವೆಯಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ. ಸಂಸದ ತೇಜಸ್ವಿ ಸೂರ್ಯವರು ಮಾತನಾಡಿ, ಶಿಕ್ಷಣದ ಮಹತ್ವ ಎಲ್ಲರಿಗೂ ತಿಳಿದಿದೆ. ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ರಕ್ಷಾ ಫೌಂಡೇಶನ್ ವತಿಯಿಂದ ನೋಟ್ ಪುಸ್ತಕ, ಪ್ರತಿಭಾ ಪುರಸ್ಕಾರ ಮತ್ತು ನಗದು ಬಹುಮಾನ ನೀಡಿ ಶಿಕ್ಷಣ ಕ್ಷೇತ್ರಕ್ಕೆ ಉತ್ತಮ ಕೊಡುಗೆ ನೀಡಿದೆ ಎಂದರು. ಅನ್ನ, ಅಕ್ಷರ, ಆಶ್ರಯ ನೀಡಿದ ಸಿದ್ಧಗಂಗಾ ಮಠದ ಆದರ್ಶ ಸಿದ್ಧಾಂತಗಳನ್ನು ಎಲ್ಲರೂ ಪಾಲಿಸೋಣ ಎಂದು ಹೇಳಿದರು. ಸಿ ಕೆ ರಾಮಮೂರ್ತಿ ಮಾತನಾಡಿ, ರಕ್ಷಾ ಫೌಂಡೇಶನ್ ವತಿಯಿಂದ ಹನ್ನೆರಡನೇ ವರ್ಷದ ಉಚಿತ ನೋಟ್ ಪುಸ್ತಕ ವಿತರಣೆಯನ್ನು ಐವತ್ತಕ್ಕೂ ಹೆಚ್ಚು ಶಾಲೆಗಳ ಮಕ್ಕಳಿಗೆ ವಿತರಿಸಲಾಗುತ್ತಿದೆ. ಹನ್ನೆರಡು ವರ್ಷಗಳ ಹಿಂದೆ ನೂರು ನೋಟ್ ಪುಸ್ತಕ ವಿತರಣೆ ಕಾರ್ಯಕ್ರಮ ಆರಂಭಿಸಿ ಇಂದು ಎರಡು ಲಕ್ಷ ನೋಟ್ ಪುಸ್ತಕ ಉಚಿತವಾಗಿ ವಿತರಿಸಲಾಗುತ್ತಿದೆ. ಶ್ರೀಮಂತ ಕುಟುಂಬದ ಮಕ್ಕಳಿಗೆ ಸಿಗುವ ಶಿಕ್ಷಣ ಬಡ ಮಕ್ಕಳಿಗೂ ಸಿಗಬೇಕು, ಅವರು ಸಹ ಉನ್ನತ ಶಿಕ್ಷಣ ಪಡೆದು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂಬುದು ರಕ್ಷಾ ಫೌಂಡೇಶನ್ ಸಂಸ್ಥೆಯ ಉದ್ದೇಶವಾಗಿದೆ ಎಂದು ಹೇಳಿದರು. ಮಾಜಿ ಬಿಬಿಎಂಪಿ ಸದಸ್ಯರುಗಳಾದ ಸೋಮಶೇಖರ್, ಶ್ರೀಮತಿ ಲಕ್ಷ್ಮೀ ನಟರಾಜ್, ಶ್ರೀಮತಿ ಮಾಲತಿ ಸೋಮಶೇಖರ್, ಶ್ರೀಮತಿ ದೀಪಿಕಾ, ಮಂಜುನಾಥ್ ರೆಡ್ಡಿ ಉಪಸ್ಥಿತರಿದ್ದರು.